ಎಲ್ಲಾ ಕನ್ನಡ ಕಲಾಭಿಮಾನಿಗಳಿಗೆ ಹಾಗೂ ನನ್ನ ಅಣ್ಣವರ ಅಭಿಮಾನಿಗಳಿಗೂ ಗಣೇಶ್ ಭಟ್ ಕಡೆಯಿಂದ ನಮಸ್ಕಾರಗಳು.
79.
79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ನೋಡಿ, ಇಲ್ಲಿ ಸದಾಶಿವನಗರದಲ್ಲಿರೋ ಸ್ಯಾಂಕಿ ಟ್ಯಾಂಕಲ್ಲಿ ಇದ್ದೀವಿ ನಾವು. ಸೊ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಬೆಳಿಗ್ಗೆ ಅಶ್ವತ್ಥ ನಾರಾಯಣ ಸಾಹೇಬರು ಬಂದು ಎಲ್ಲ ಬಾವುಟ ಎಲ್ಲ ಆರಿಸ್ಬಿಟ್ಟು ಹೋಗಿದ್ದಾರೆ. ಎಲ್ಲ ನಾನು ಸ್ವಲ್ಪ ಲೇಟ್ ಆಯಿತು ಬರಲಿಕ್ಕೆ, ಬಂದಿದ್ದೀನಿ. ಆದ್ರೂ ನೋಡಿ, ಸದಾಶಿವನಗರ್, ಬ್ಯಾಂಗ್ಳೂರ್. ಸರ್, ಇದು ಲೈವ್
ಹಾಂ, ಓಕೆ. ನಮ್ಮ ರಾಜ್ಕುಮಾರ್ ಸರ್ ಅವರು, ರಾಜ್ಕುಮಾರ್ ಅಭಿಮಾನಿ.
ಹೇಳಿ ಎಲ್ಲಿ
ನಾನು ಮುರುಳಿ ಅಂತ ಹೇಳ್ಬಿಟ್ಟು ಇವರ ದೊಡ್ಡ ಅಭಿಮಾನಿ. ದೇವ್ರು ಒಳ್ಳೇದು ಮಾಡಲಿ, ಇನ್ನು ಒಳ್ಳೊಳ್ಳೆ ವಿಡಿಯೋಗಳು ಬರಲಿ, ದೇವ್ರು ಚೆನ್ನಾಗಿಟ್ಟಿರಲಿ.
ಸರ್? ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಸ್ವಾತಂತ್ರ್ಯ ದಿನೋತ್ಸವದ ಹಬ್ಬದ ಶುಭಾಶಯಗಳು ಎಲ್ಲ ಅಭಿಮಾನಿಗಳಿಗೂ. ಜೈ ಹಿಂದ್, ಜೈ ಕರ್ನಾಟಕ. ಸರಿನಾ ಸರ್?
ಹಾಂ, ಓಕೆ, thank you Shivakumar.
ಅದೇಂಗೆ ಮಾಡೋಕ್ಕಾಗುತ್ತೆ?
ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯ ಹೇಳಿ ಎಲ್ರಿಗೂ.
ಇವಾಗ ಸರ್ ಸ್ಟಾರ್ಟ್ ಮಾಡಿದ್ರಾ?
ಹಾಂ, ಲೈವ್ ಹೇಳಿ.
ಹೌದಾ? ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು.
Thank you. ನೋಡಿ, ತುಂಬ ಜನ ಇದ್ದಾರೆ ಇಲ್ಲಿ, ಈ ಕಡೆ ಎಲ್ಲ ನೋಡಿ. ಇದೆಲ್ಲ ಲೈವ್ ಆ್ಯಕ್ಚುಲಿ ಎಲ್ಲರೂ ನೋಡಲಿ ಅಂತ ಮಾಡಿರೋದು.
ಇಲ್ಲ, ಅದು ಸಿಗ್ತದೆ.
Okay, bye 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 bye.
ನಾನು ನೋಡ್ತೀನಿ.
ನಾನು ಯಾವುದೋ ವಿಡಿಯೋ ಮಾಡ್ಬೇಕು ಅದಕ್ಕೆ. ನಮಸ್ತೆ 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 ನಮಸ್ತೆ. ಯಾರ್ದು ಹೆಸರು ಹೇಳೋಕ್ಕಾಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಸದಾಶಿವನಗರದಲ್ಲಿರೋದು ಸ್ಯಾಂಕಿ ಟ್ಯಾಂಕಲ್ಲಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, 79ನೇ ಸ್ವಾತಂತ್ರ್ಯ ದಿನಾಚರಣೆ. ಅಶ್ವತ್ಥನಾರಾಯಣ ಸಾಹೇಬರು ಬಂದಿದ್ದರು. ನಾನು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಸೊ ಆದ್ರೂ ಲೈವ್ ಬಂದಿದ್ದೀನಿ. ಎಲ್ರಿಗೂ ಒಂದ್ಸಲ ವಿಶ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಧನ್ಯವಾದ. ಮತ್ತೆ ಸಿಗೋಣ ನಾಳೆ ಸಾಯಂಕಾಲ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ, ಎಲ್ಲರೂ ಹಬ್ಬ ಆಚರಿಸಿ, ಕೃಷ್ಣ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಎಲ್ರೂ. Thank you, thank you, thank you very much. ನೋಡಿ ಹೆಂಗೆ ಕಾಣುತ್ತೆ ನೋಡಿ ಬಾವುಟಗಳು.
ಮಾಡಿ ಮಾಡಿ.